ಜಮ್ಮು-ಕಾಶ್ಮೀರದಲ್ಲಿ ಸೇನೆಯಿಂದ ಭರ್ಜರಿ ಬೇಟೆ ಆಗಿದೆ. ಪುಲ್ವಾಮಾ ದಾಳಿಯ ಮಾಸ್ಟರ್ ಮೈಂಡ್ ಅನ್ನ ಹತ್ಯೆ ಮಾಡಲಾಗಿದೆ. ಜೈಷ್ ಉಗ್ರ ಮುದಸ್ಸಿರ್ ಖಾನ್ ಅನ್ನ ಹತ್ಯೆ ಮಾಡಲಾಗಿದೆ. ಮುದಾಸಿರ್ ಸೇರಿ ಮೂವರು ಭಯೋತ್ಪಾದಕರನ್ನ ಸೇನೆ ಹೊಡೆದುರುಳಿಸಿದೆ. ಪುಲ್ವಾಮಾ ದಾಳಿಗೆ ಕಾರಿನ ವ್ಯವಸ್ಥೆಯನ್ನ ಮಾಡಿದ್ದಂತಹ ಭಯೋತ್ಪಾದಕರು ಸ್ಫೋಟಕಗಳನ್ನ ಕಾರಿಗೆ ತುಂಬಿಸುವಲ್ಲಿ ಆದಿಲ್ ದರ್ಗೆ ಸಹಕಾರವನ್ನ ನೀಡಿದ್ದ ಈತ ಅಂತ ಹೇಳಲಾಗ್ತಾ ಇದೆ. ಪುಲ್ವಾಮಾದ ತ್ರಾಲ್ನಲ್ಲಿ ಕಾರ್ಯಾಚರಣೆ ಮಾಡಿರುವಂತಹ ನಮ್ಮ ಯೋಧರು ಇದೀಗ ಮುದಸ್ಸಿರ್ ಖಾನ್ ಮತ್ತು ಇಬ್ಬರು ಭಯೋತ್ಪಾದಕರನ್ನ ಒಟ್ಟು ಮೂರು ಜನರನ್ನ ಈಗ ಮಟಾಶ್ ಮಾಡಿದ್ದಾರೆ. ಈ ಮೂಲಕ ಪುಲ್ವಾಮಾ ದಾಳಿಯ ಮಾಸ್ಟರ್ ಮೈಂಡ್ ಅನ್ನ ಹತ್ಯೆಗೈದಿದೆ ಭಾರತೀಯ ಸೇನೆ. ಜಮ್ಮು-ಕಾಶ್ಮೀರದಲ್ಲಿ ಸೇನೆಯಿಂದ ಭರ್ಜರಿ ಬೇಟೆ ನಡೆದಿದೆ. ಪುಲ್ವಾಮಾ ದಾಳಿಯ ಮಾಸ್ಟರ್ ಮೈಂಡ್ ಅನ್ನ ಹತ್ಯೆ ಮಾಡಲಾಗಿದೆ. ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ C R P F ವಾಹನದ ಸಾಲಿನ ಮೇಲೆ ದಾಳಿಯನ್ನ ನಡೆಸಿ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಯೋಧರು ಪ್ರಾಣವನ್ನ ಕಳ್ಕೊಳ್ಳಿಕ್ಕೆ ಕಾರಣ ಆಗಿತ್ತು ಘಟನೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಮತ್ತೊಬ್ಬ ಪ್ರಮುಖ ರೂವಾರಿಯನ್ನ ಇದೀಗ ನಮ್ಮ ಯೋಧರು, ನಮ್ಮ ಸೇನಾಪಡೆ ಹೊಸಕಿ ಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಮೋಹನ್. ಚಂದ್ರಮೋಹನ್, ಇದೀಗ ಕಾರ್ಯಾಚರಣೆಯಲ್ಲಿ ಮೂವರು ಭಯೋತ್ಪಾದಕರನ್ನ ಮಟಾಶ್ ಮಾಡಲಾಗಿದೆ. ಅದರಲ್ಲೂ ಕೂಡ ಮುದಸ್ಸಿರ್ ಖಾನ್ ಅನ್ನುವಂತಹ ಪ್ರ ಪ್ರಮುಖ ರೂವಾರಿಯನ್ನ ಈಗ ಹತ್ಯೆಗೈಯುವಲ್ಲಿ ಯಶಸ್ವಿಯಾಗಿದ್ದಾರೆ ನಮ್ಮ ಯೋಧರು ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಏನ್ ಡೀಟೇಲ್ ಸಿಗ್ತಾ ಇದೆ ಚಂದ್ರಮೋಹನ್?
ಹೌದು ಅಮರ್ ಪ್ರಸಾದ್, ಪುಲ್ವಾಮಾದ ತ್ರಾಲ್ನಲ್ಲಿ ಕಳೆದ ಎಂಟು ಗಂಟೆಗಳಿಂದಲೂ ಕೂಡ ನಿರಂತರವಾಗಿ ಭಯೋತ್ಪಾದಕರ ವಿರುದ್ಧ ಭಾರತದ ಭದ್ರತಾ ಪಡೆಗಳು ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ವು. ಈಗ ಕಾರ್ಯಾಚರಣೆ ಅಂತ್ಯ ಆಗಿದೆ. ಎಲ್ಲಾ ಮೂರು ಮಂದಿ ಭಯೋತ್ಪಾದಕರನ್ನು ಕೂಡ ಭಾರತದ ಭದ್ರತಾ ಪಡೆಗಳು ಹೊಡೆದುರುಳಿಸಿವೆ. ಈ ಮೂರು ಮಂದಿನಲ್ಲಿ ಮುದಸ್ಸಿರ್ ಖಾನ್ ಅನ್ನುವ ಭಯೋತ್ಪಾದಕ ಕೂಡ ಸೇರಿದ್ದಾನೆ. ಈತನು ಕೂಡ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಭಯೋತ್ಪಾದಕ. ಈತನೇ ಪುಲ್ವಾಮಾ ದಾಳಿಯ ಮಾಸ್ಟರ್ ಮೈಂಡ್ ಅಂತ ಕೂಡ ಹೇಳಲಾಗ್ತಾ ಇದೆ. ಸ್ಫೋಟಕಗಳನ್ನ ಕಾರ್ಗೆ ತುಂಬಿಸುವಲ್ಲಿ ಈತನೇ ಪ್ರಮುಖ ಪಾತ್ರವನ್ನ ವಹಿಸಿದ್ದ. ಈತ ಎಲೆಕ್ಟ್ರಿಷಿಯನ್ ಆಗಿದ್ದ, ಗ್ರಾಜುಯೇಟ್ ಕೂಡ ಹೌದು. ಈತ ಪುಲ್ ಪುಲ್ವಾಮಾದ ನಿವಾಸಿ ಕೂಡ ಹೌದು. ಇಂಗ್ಲಿಷ್ ಅನ್ನೋ ಪ್ರದೇಶದಲ್ಲಿ ನಡೆದಂತಹ ಈಗ ಸೇನಾ ಕಾರ್ಯ ಎನ್ಕೌಂಟರ್ ನಲ್ಲಿ ಈತನನ್ನು ಕೂಡ ಹೊಡೆದುರುಳಿಸಲಾಗಿದೆ. ಮುಖ್ಯವಾಗಿ ಭಯೋತ್ಪಾದಕರು ಅಡಗಿ ಕುಳಿತಿದ್ದಾರೆ ಅನ್ನತಕ್ಕಂತಹ ಖಚಿತ ಮಾಹಿತಿ ಭದ್ರತಾ ಪಡೆಗಳಿಗೆ ಬಂದಿತ್ತು. ಅದರ ಆಧಾರದ ಮೇಲೆ ಶೋಧ ಕಾರ್ಯಾಚರಣೆ ನಡೆಸುವಂತಹ ಸಂದರ್ಭದಲ್ಲಿ ಭಯೋತ್ಪಾದಕರು ಭಾರತದ ಭದ್ರತಾ ಪಡೆಗಳ ಮೇಲೆ ಗುಂಡಿನ ದಾಳಿಯನ್ನು ನಡೆಸಿದ್ರು. ಪ್ರತಿಯಾಗಿ ಭಾರತದ ಭದ್ರತಾ ಪಡೆಗಳು ಕೂಡ ಭಯೋತ್ಪಾದಕರ ವಿರುದ್ಧ ಸತತ ಎಂಟು ಗಂಟೆಗಳ ಕಾಲ ಕಾರ್ಯಾಚರಣೆಯನ್ನು ನಡೆಸಿ ಈಗ ಮುದಸ್ಸಿರ್ ಖಾನ್ ಸೇರಿದಂತೆ ಮೂರು ಮಂದಿ ಭಯೋತ್ಪಾದಕರನ್ನ ಹೊಡೆದುರುಳಿಸಿದ್ದಾರೆ. ಹೀಗಾಗಿ ಪುಲ್ವಾಮಾ ದಾಳಿಯ ಮಾಸ್ಟರ್ ಮೈಂಡ್ ಅನ್ನು ಕೂಡ ಹೊಡೆದುರುಳಿಸಲಾಗಿದೆ. ಈತ ಕೂಡ ಪುಲ್ವಾಮಾ ದಾಳಿಗೆ ಪ್ಲಾನ್ ಅನ್ನು ರೂಪಿಸಿದ್ದ. ಜೊತೆಗೆ ಆದಿಲ್ ಅಹ್ಮದ್ ದರ್ಗೆ ಕಾರ್ಗಳಿಗೆ ಸ್ಫೋಟಕಗಳನ್ನ ತುಂಬಿಸುವಲ್ಲೂ ಕೂಡ ಎಲ್ಲಾ ಕೆಲಸಗಳನ್ನ ಈತನೇ ನಿರ್ವಹಿಸಿದ್ದ. ಒಂದು ದಾಳಿಯ ಸಂಚಿನಲ್ಲಿ ಈತನು ಕೂಡ ಭಾಗಿಯಾಗಿದ್ದ ಅಂತ ಹೇಳಿ ಈಗ ಭಾರತದ ಭದ್ರತಾ ಪಡೆಗಳು ತಿಳಿಸಿವೆ. Amar Prasad.
Yes, thank you Chandramohan.